ಈಗಾಗಲೇ ಎಲ್ಲರೂ ಹೇಳಿದ್ರು, ಆದಿನಾರಾಯಣನವರು ಕೇವಲ ಹದಿನೈದು ದಿವಸಗಳಲ್ಲಿ ಅವಕಾಶವನ್ನು ಪಡ್ಕೊಂಡು ತಾಲೂಕಿಗೆ ಬಂದ್ರು. ಈ ಹದಿನೈದು ದಿವಸಗಳಲ್ಲಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಒಂದು ಗುರಿಯನ್ನ ಅವರು ತಲುಪಲಿಕ್ಕಾಗಿಲ್ಲ. ಹಾಗಾಗಿ ಅವರ ಸೇವೆ ಅಲ್ಲಿಗೆ ನಿಲ್ಲದೆ ನಿರಂತರವಾಗಿ ಸುಮಾರು ಹತ್ತು ವರ್ಷಗಳಿಂದ ಅವರು ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಈಗ ಎಲೆಕ್ಷನ್ ಅಂತೂ ಸದ್ಯಕ್ಕಂತೂ ಇಲ್ಲ, ಇನ್ನೂ ಮೂರು ವರ್ಷಗಳಿದೆ. ಆದ್ರೂ ಕೂಡ ಈ ಪ್ರತಿಯೊಂದು ಪಂಚಾಯತಿಯಲ್ಲಿ ತಿರುಗಿ ಈಗ ದುರ್ಗ ದೀರ್ಘ ಸುಮಂಗಳಿ ಭವ ಅಂತ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಉದ್ದೇಶ ಏನಂತಂದ್ರೆ, ಈ ತಾಲೂಕಿನಲ್ಲಿರುವಂತ ಹೆಣ್ ಎಲ್ಲ ಹೆಣ್ಮಕ್ಳು ಕ್ಷೇಮವಾಗಿದ್ರೆ, ಆರೋಗ್ಯವಾಗಿದ್ರೆ, ಅವರ ಮೇಲೆ ಆಶೀರ್ವಾದ ಇದ್ರೆ ಅದೇ ಆಶೀರ್ವಾದ ವಾಪಸ್ಸು ಅವ್ರು ಬರುತ್ತೆ ಅನ್ನೋ ಉದ್ದೇಶದಿಂದ ಅವರು ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಇವತ್ತೇನ್ ಎಲ್ಲಾರ್ಗು ಇವತ್ತೇನ್ ಎಲ್ಲಾರ್ಗು ದೀರ್ಘ ಸುಮಂಗಳಿ ಭವ ಮಾಡಿ ಪ್ರತಿಯೊಬ್ಬರಿಗೂ ಏನು ತೆಂಗಿನಕಾಯಿ, ಸ್ಯಾರಿ ಮತ್ತೆ ಅರಿಶಿನ ಕುಂಕುಮ ಏನ್ ಕೊಡ್ತಿದ್ದಾರೆ, ಎಲ್ಲರೂ ಕೂಡ ಅವರವರ ಮನೆಗಳಲ್ಲಿ ನಿಮ್ಮ ಒಂದು ಕುಟುಂಬಗಳು ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಅವರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಮ್ಮ ಕುಟುಂಬಗಳು ಏನು ತಣ್ಣಗಿರ್ಬೇಕು, ಶುಭವಾಗಿರ್ಬೇಕು ಅಂತ ಏನು ಆಶೀರ್ವಾದ ಮಾಡಿಕೊಂಡು ಅವರ ಸ್ವಂತ ಖರ್ಚಿನಿಂದ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವೆಲ್ಲ ಕೂಡ ಆ ಒಂದು ದೀರ್ಘ ಸುಮಂಗಳಿ ಭಾವವನ್ನು ಆಶೀರ್ವಾದವನ್ನು ಅವರ ಕಡೆಯಿಂದ ತಗೊಂಡು ಅದೇ ಆಶೀರ್ವಾದವನ್ನ ಅವ್ರ ಮೇಲೆ ನೀವು ಇಡ್ತೀರಾ ಅಂತ ನಾವೆಲ್ಲ ಕೂಡ ಇಲ್ಲಿ ನಂಬಿ ಈ ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮ ಇಪ್ಪತ್ನಾಲ್ಕ ಇಪ್ಪತ್ನಾಲ್ಕನೇ ತಾರೀಕು ಸಕ್ಸಸ್ ಮಾಡ್ತೀವಿ ಅಂತ ನಮ್ಮ ಆ, ರಾಮಲಿಂಗಾರೆಡ್ಡಿ ಅಣ್ಣವ್ರು ಹೇಳ್ತಾ ಇದ್ರು. ನಾವು ನಾಲ್ಕು ಪಂಚಾಯತ್ಗಳು ಸೇರಿ ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಅದೇ ಒಂದು ಶಿಸ್ತನ್ನ ನಾವು ತೋರಿಸ್ತೀವಿ ಅಂತ ಹೇಳ್ತಾ, ಏನು ನಾಲ್ಕು ಪಂಚಾಯತಿಗಳು ಪ್ರತಿಯೊಂದು ಹಳ್ಳಿಯಿಂದ ಕೂಡ ಎಲ್ಲ ಹೆಣ್ಮಕ್ಳು ಈ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಸಕ್ಸಸ್ ಮಾಡ್ತೀವಿ ಅಂತ ಹೇಳ್ತಾ ಹಾಮಿ ಮಾಡ್ತಾ ಈ ಸಕ್ಸಸ್ ಹೀಗೆ ಆಗ್ಲಿ, ಆದಿನಾರಾಯಣನವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಸಿಗ್ಲಿ ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ವೇದಿಕೆ ಮೇಲಿರುವಂತಹ ಹಿರಿಯ ನಾಯಕರಿಗೆ ನನ್ನ ತಲೆಬಾಗಿ ನನ್ನನ್ನು ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.